ತಿರುಚಿಟ್ರಂಬಲಂ ಗುರುವೇ ಶರಣಂ. ಅರುಳ್ ಪರಂ ಜ್ಯೋತಿ ತನಿಪೆರುಂ ಕರುಣೆ ತಿರುಚಿಟ್ರಂಬಲತ್ತಿಲ್ಲಾಳುಂ ಪೊನ್ನಂಬಲ ಗುರುವೇ ಶರಣಂ ಶರಣಂ ಶರಣಂ. ಎಲ್ಲ ನಮ್ಮ ರಾಜಗುರು ಭಕ್ತಾದಿಗಳಲ್ಲಿಗೆ ಎಲ್ಲ ನನ್ನ ಕಡೆಯಿಂದ ನಮಸ್ಕಾರಗಳು. ಎಲ್ಲರೂ ಗುರುಗಳ ಆಶೀರ್ವಾದದೊಂದಿಗೆ ಒಳ್ಳೆ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದೀರಾ ಅಂತ ಭಾವಿಸ್ತೇನೆ. ನಾನು ಇತ್ತೀಚೆಗೆ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತಂದರೆ, ನಾನು ಕಂಡ ಗುರು ಸೇವೆಯಲ್ಲಿ ಗುರುದೇವರ ಬಗ್ಗೆ ವಿಚಾರಗಳು, ಅವರ ಒಂದು ಸ್ಥಿತಿ ಬಗ್ಗೆ, ಅವರ ಒಂದು ವಿಷಯ ಬಗ್ಗೆ ನಮ್ಮ ಭಕ್ತಾದಿಗಳಿಗೆ, ಹೊರಗಿನ ಪ್ರಪಂಚಕ್ಕೆ ಅದನ್ನು ಮುಟ್ಟಿಸಿ, ನಮ್ಮ ಗುರುದೇವರು ಎಂಥ ಸ್ಥಿತಿನಲ್ಲಿ ಇದ್ದಾರೆ, ಅವರು ಯಾಕೆ ಒಂದು ಪ್ರಪಂಚಕ್ಕೆ ನಂಬರ್ 1 ಅನ್ನೋದನ್ನು ನಾವು ತಿಳಿಸ್ಲಿಕ್ಕೆ ಇದು ಒಂದು ಮಾಧ್ಯಮ ಆಗಿರ್ಬೋದು. ಇಲ್ಲಿ ಭಕ್ತಾದಿಗಳು ಗುರುದೇವರ ದರ್ಶನಕ್ಕೆ ಬಂದಾಗ ದರ್ಶನ ಪಡೆಯೋದಾಗಲಿ, ಆಶೀರ್ವಾದ ಪಡೆಯೋದಾಗಲಿ ಅಷ್ಟೇ ಮಾಡಿರ್ತಾರೆ. ಆದರೆ ಇಲ್ಲಿ ಕೆಲವು ಶಿಷ್ಯಂದಿರು ಅಥವಾ ಕೆಲವು ವ್ಯಕ್ತಿಗಳು ಯಾರು ಸ್ವಲ್ಪ ಗುರು ಸೇವೆಯಲ್ಲಿ ಭಾಗಿಯಾಗಿರ್ತಾರೆ, ಬಹುಶಃ ಅವರಿಗೆ ಗುರುದೇವರ ಸೂಕ್ಷ್ಮ ವಿಚಾರಗಳಾಗಲಿ, ಅವರ ಅತ್ಯಂತ ಒಂದು ವೈಭವದ ಸ್ಥಿತಿಯಾಗಲಿ, ಅದೆಲ್ಲವನ್ನು ಅವರಿಗೆ ಸ್ವಲ್ಪ ಅರ್ಥ ಆಗುವಂತಹ ಸಂಗತಿ ಇರ್ತದೆ. ಹಾಗಾಗಿ ನಾನು ಅದು ವಿಡಿಯೋ ಮುಖಾಂತರ ಜನ ಮಾಧ್ಯಮಗಳಿಗೆ, ನಮ್ಮ ಭಕ್ತಾದಿಗಳಿಗೆ ಗುರುದೇವರು ಬಗ್ಗೆ ತಿಳಿಲಿಕ್ಕೆ ಈ ವಿಡಿಯೋಗಳನ್ನೆಲ್ಲ ಮಾಡಿ ಅವರಿಗೆ ತಿಳಿಸ್ಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದೇನೆ. ಈಗ ಇವತ್ತಿನ ವಿಡಿಯೋ ಬಗ್ಗೆ ಏನು ಅಂತಂದರೆ, ನಮ್ಮ ಗುರುದೇವರ ಸತ್ಯದ ಸ್ಥಿತಿ ಬಗ್ಗೆ ಒಂದು ವಿಚಾರ ತಿಳಿಸುವ ಅಂತ. ಇಲ್ಲಿ ನಮ್ಮ ಗುರುದೇವರಿಗೆ ಅವರು ಯಾವುದೇ ಅಂತಹ ಒಂದು ಮೆಡಿಟೇಷನ್ ಆಗಲಿ, ಯೋಗ ಆಗಲಿ, ಅಥವಾ ಪೂಜೆ ಗೀಜೆ ಆಗಲಿ, ಒಂದು ಸಾಧನೆ ಆಗಲಿ, ಯಾವುದೇ ಒಂದು ದಾರಿಯನ್ನು ಹಿಡಿದೇನೆ ಒಂದು ಅತ್ಯಂತ ಒಂದು ಸ್ಥಿತಿಯನ್ನು ಕಂಡುಕೊಂಡಿರುವಂತಹ ನಮ್ಮ ಪ್ರಕಾರ ಏಕೈಕ ಗುರುಗಳಾಗಿರುವವರು ಇವು ನಮ್ಮ ರಾಜಗುರುಗಳು. ಇವರು ಸೇವೆಯಲ್ಲಿ ಇರುವಾಗ, ಅಂದರೆ ಇವರ ಗುರುಗಳ ಸೇವೆ ಅಂದರೆ ರುದ್ರವೇಲ್ ಗುರುದೇವರ ಸೇವೆಯನ್ನು ಮಾಡ್ತಿರುವಾಗ ಇವರಿಗೆ ಅನೇಕ ಕಟ್ಟುಪಾಡುಗಳು. ಅವರು ನಮ್ಮ ರುದ್ರವೇಲ್ ಗುರುದೇವರು ಹೇಗೆ ಇದ್ದರು ಅಂತಂದರೆ, ಅವ್ರದ್ದು ಸಿಸ್ಟಮ್ ಹೇಗಿತ್ತು ಎಲ್ಲರೂ ಅದೇ ರೀತಿಲೇ ಅಲ್ಲಿ ಇರಬೇಕಾಗಿತ್ತು. ಯಾವುದೇ ತರಹ ಒಂದು ನಮ್ಗೆ ಹೇಗೆ ಬೇಕೋ ಇರೋಕ್ಕೆ ಆ ರೀತಿಲೆಲ್ಲ ಆಗಲ್ಲ. ಅವರ ಹಾಕಿರೋ ಸಿಸ್ಟಮ್ಮು ಅವರು ಹೇಗೆ ನಡಿಬೇಕು ಅಂತ ಹೇಳ್ತಾರೆ. ಅಲ್ಲಿ ಅನೇಕ ಕಟ್ಟುಪಾಡುಗಳು, ಇಷ್ಟೊತ್ತಿಗೆ ಏಳಬೇಕು, ಇಷ್ಟೊತ್ತಿಗೆ ಊಟ, ಪೂಜೆ ಇಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ ಗೊತ್ತಿರೋದಿಲ್ಲ. ಎಲ್ಲದನ್ನು ರೆಡಿ ಮಾಡಬೇಕು. ನಮ್ಮ ಗುರುದೇವರು ಅವರ ಸೇವೆಯಲ್ಲಿ ಇರಬೇಕಾದ್ರೆ ಆ ಕಟ್ಟುಪಾಡುಗಳನ್ನೆಲ್ಲನೂ ಅನುಸರಿಸ್ಕೊಂಡು, ಆ ಕಷ್ಟಗಳನ್ನೆಲ್ಲನೂ ನೋಡಿ ಅವರಿಗೆ ಒಂದು ಚಾಲೆಂಜಿಂಗ್ ಆಗಿ ಅವರು ಈ Guru seve ಮಾಡಲೇಬೇಕು ಅನ್ನೋದನ್ನು ಇವರು ಯಾವುದೇ ಒಂದು ನಿಸ್ವಾರ್ಥದಿಂದ, ಯಾವುದೇ ಒಂದು ಪಡ್ಕೋಬೇಕು ಅಂತೇನಿಲ್ಲ, Guru seve ಮಾಡಿ ಒಂದು ನಿಸ್ವಾರ್ಥದಿಂದ ಇವರ ಗುರುದೇವರ ಮೇಲೆ ಇರುವ ಪ್ರೀತಿಗಾಗಿ ಇವರು ಸೇವೆಯಲ್ಲಿ ಸುಮಾರು ಹತ್ತತ್ರ ಒಂದು 12 ವರ್ಷ ಸತತವಾಗಿ ಒಬ್ಬರೇ ನಿಂತು ಅಲ್ಲಿ ಸೇವೆ ಮಾಡಿ ಗೆದ್ದು ಬಂದಿರುವಂತಹ ನಮ್ಮ ರಾಜಗುರುಗಳು. ಇವರಿಗೆ ಈ ಸ್ಥಿತಿ ಹೇಗೆ ಪಡೆದುಕೊಂಡ್ರು ಅಂತಂದ್ರೆ, ಯಾವ ಸಾಧನೆ ಇಲ್ಲದೆ, ಯಾವುದು ಪೂಜೆ ಗೀಜೆ ಯಾವುದು ಇಲ್ಲದೇನೆ, ಬರೇ Guru seveಯಲ್ಲಿಯೇ ಪಡೆದುಕೊಂಡಿರುವಂತಹ ಇದು ಸತ್ಯದ ಸ್ಥಿತಿ. ಇದು ಏನಪ್ಪ ಇವರದು ಸತ್ಯದ ಸ್ಥಿತಿ ಅಂದ್ರೆ ಏನು ಅರ್ಥ? ಇವರು ಯಾವ ಒಂದು ಸ್ಥಿತಿಲಿ ಕೂತಿದ್ದಾರೆ? ಇಲ್ಲಿ ನಮ್ಗೆ ಹೊರಗಡೆ ಅನೇಕ ಮಠಗಳಲ್ಲಿ ಬೇರೆ ಬೇರೆ ಗುರುಗಳೆಲ್ಲ ಕಾಣ್ತಾರೆ. ಅನೇಕ ಗುರುಗಳದ್ದು ಅನೇಕ ಸ್ಥಿತಿ ಇರ್ತದೆ. ಅಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸು ಇರುತ್ತೆ. ಕೆಲವರು ಹಣಕ್ಕಾಗಿ ಕೂತಿರ್ತಾರೆ, ಕೆಲವರು ಅಧಿಕಾರಕ್ಕಾಗಿ ಕೂತಿರ್ತಾರೆ, ಕೆಲವರು ಇನ್ನು ಅವರ ಅಹಂಕಾರಕ್ಕಾಗಿ ಕೂತಿರ್ತಾರೆ. ಅನೇಕ ವಿಚಾರಗಳು ಇರ್ತವೆ. ಎಲ್ಲ ಗುರುಗಳ ಬಗ್ಗೆ ಹೇಳೋದಿಲ್ಲ, ಕೆಲವೊಬ್ರು. ಈಗ ನಮ್ಮ ಗುರುದೇವರ ಬಗ್ಗೆ ತಿಳಿಬೇಕು ಅಂತಂದ್ರೆ, ಇವರು ಯಾವ ಸ್ಥಿತಿನಲ್ಲಿ ಇರೋರು, ಇವರು ಏನಕ್ಕಾಗಿ ಇಲ್ಲಿ ಕೂತಿರೋರು, ಇವರು ಮಾಡ್ತಿರೋದೇನು, ಇವರ ಪವಾಡ ಏನು ಅಂತಂದ್ರೆ, ನಮ್ಮ ಗುರುದೇವರು ಇಲ್ಲಿ ಎಲ್ಲ ಥರ ಸಿದ್ಧಿಗಳಾಗ್ಲಿ, ಎಲ್ಲ ಥರ ಒಂದು ಶಕ್ತಿಯಾಗಿ ಎಲ್ಲದೂ ಇದೆ ಅವರಲ್ಲಿ. ಅವರು ಒಂದು ಪವಾಡ ಮಾಡಬೇಕು ಅಂತಂದ್ರೆ ಒಂದು 2 ನಿಮಿಷದಲ್ಲೇ ಎಂತಹ ಸಹ ಪವಾಡನೂ ಮಾಡ್ಬೋದು. ಆದ್ರೆ ಇವರ ಸ್ಥಿತಿ ಪವಾಡ ಮಾಡುವುದು ಅಲ್ಲ. ನಿಮ್ಗೆ ಇವಾಗ ಭಕ್ತರು ಕಷ್ಟ ಅಂತ ಬಂದ ತಕ್ಷಣ ಆ ಕಷ್ಟವನ್ನು ತೀರಿಸ್ಲಿಕ್ಕೆ ಇವ್ರಿಗೆ 2 ನಿಮಿಷ ಸಾಕು. ಸತ್ಯವಾಗ್ಲೂ ಹೇಳ್ಬೇಕಂದ್ರೆ 1 ನಿಮಿಷದಲ್ಲಿ ಆ ಕಷ್ಟನ ಪವಾಡ ಮಾಡಿ ಅದು ಕಷ್ಟನ ಮುಗಿಸ್ತಾರೆ. ಆದ್ರೆ ಸತ್ಯದ ಸ್ಥಿತಿನಲ್ಲಿ ಈ ಪವಾಡಗಳು ನಡೆಯೋದಿಲ್ಲ. ಏನಕ್ಕೆ ಅಂತಂದ್ರೆ, ಈ ಸತ್ಯದ ಸ್ಥಿತಿ ಯಾವ ತರ ಅಂತಂದ್ರೆ, ಈ ಅನೇಕ ವಿಚಾರ, ಯಂತ್ರ, ತಂತ್ರ, ಮಂತ್ರ, ಪವಾಡಗಳನ್ನು ಎಲ್ಲದನ್ನು ಮೀರಿ ಅತ್ಯಂತ ಅದ್ಭುತವಾದಂತಹ ಒಂದು ಸ್ಥಿತಿ ಹೇಳಬೇಕು ಅಂತಂದ್ರೆ ಅದು ಸತ್ಯದ ಸ್ಥಿತಿ. ಅಂದ್ರೆ ಇಲ್ಲಿ ಯಾವುದೇ ತರಹ ಬೇಡಿಕೆಗಳಿಲ್ಲ ಗುರುದೇವರಿಗೆ. ನನಗದು ಬೇಕು, ನನಗಿದು ಬೇಕು, ನಾನು ಇದಕ್ಕಾಗಿ ಕೂತಿದ್ದೇನೆ ಅನ್ನೋದು ಯಾವುದು ಇಲ್ಲ. ಎಲ್ಲ ಬರೇ ಒಂದು ನಿಸ್ವಾರ್ಥದಿಂದ ಭಕ್ತರಿಗಾಗಿ, ಭಕ್ತರ ಒಂದು ಕಷ್ಟಗಳಿಗಾಗಿ ಸ್ಪಂದಿಸಿ ಅವರ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಒಂದು ಅನುಕೂಲವಾದಂತಹ ಜೀವನವಾಗಲಿ, ಸುಖ ಸಂತೋಷ ನೆಮ್ಮದಿ ಆರೋಗ್ಯದಿಂದೆಲ್ಲ ಬದುಕಲಿ ಅನ್ನೋದಕ್ಕಾಗಿ ಇವರು ಬರೇ ಒಂದು ನಿಸ್ವಾರ್ಥದಿಂದ ಕೂತಿರುವಂತಹ ಒಂದು ಸತ್ಯದ ಸ್ಥಿತಿ. ಇಲ್ಲಿ ಹೇಗೆ ನಡೀತಿದೆ ಎಲ್ಲವುದು, ಈ ಒಂದು ಆಶ್ರಮ ಅನ್ನೋದಾಗ್ಲಿ, ಒಂದು ಅನ್ನ ದಾಸೋಹ ಆಗ್ಲಿ, ದಿನ ಅನ್ನ ಸಂತರ್ಪಣೆ ಇರತ್ತೆ. ಎಷ್ಟೇ ಭಕ್ತರು ಬರ್ಲಿ, ಯಾವುದೇ ಸಮಯಕ್ಕೆ ಬರ್ಲಿ, ಒಂದ್ ಹೊತ್ತಿಗೂ ಇಲ್ಲ ಅನ್ನೋದು ಇಲ್ಲಿ ಇಲ್ಲ. ಎಲ್ಲ ಸಮಯದಲ್ಲೂ ನಿಮ್ಗೆ ಹೊತ್ತೊತ್ತಿಗೆ ಊಟ, ತಿಂಡಿ, ಮತ್ತೆ ಕಾಫಿ, ಟೀ ಎಲ್ಲದು. ಇವಾಗ ಬಂದಿರೋ ಭಕ್ತರು ಎಲ್ಲಾರ್ಗು ಒಂದೊಂದು ಗಂಟೆಗೂ ಬಾಯಾರಿಕೆಗೆ ಎಲ್ಲದನ್ನು ಮಾಡಿ ಕೊಡ್ತಾ ಇರ್ತಾರೆ. ಬಹುಶಃ ನಾವು ಇದೆಲ್ಲೂ ನೋಡಿರೋದಿಲ್ಲ ಈ ತರ. ಇಲ್ಲಿ ಯಾವುದೇ ಆಗ್ಲಿ ಗುರುದೇವರು ಹೇಳಿ ಮಾಡಿಸ್ತಾ ಇಲ್ಲ. ಅಂದ್ರೆ ಇಲ್ಲಿ ನಮ್ಗೆ ಇಷ್ಟ್ ಕಾಣಿಕೆ ಬೇಕು ಕೊಡಿ, ಅಷ್ಟ್ ಕಾಣಿಕೆ ಬೇಕು ಕೊಡಿ, ಅದಕ್ಕಾಗ್ಬೇಕು ಇದಕ್ಕಾಗ್ಬೇಕು. ಹೌದು, ಕಾಣಿಕೆ ಕೇಳ್ತಾರೆ, ಆದ್ರೆ 1 ರೂಪಾಯಿ ಅವರ ಖರ್ಚಿಗೆ ಯಾವುದು ಇಲ್ಲ, ಎಲ್ಲ ಭಕ್ತರಿಗೆ ಬೇಕಾಗಿ. ಹೌದು, ಗುರುಗಳಿಗೆ ರೂಮ್ಸ್ ಕಟ್ಟಬೇಕು, ಹೌದು, ಅದಕ್ಕಾಗಿ ಸ್ವಲ್ಪ ಕಾಣಿಕೆ ಕೇಳ್ತಾರೆ. ಯಾರಿಗಾಗಿ ಅದನ್ನೆಲ್ಲ ಕಟ್ತಾ ಇರೋದು? ಯಾರಿಗಾಗಿ ಈ ಆಶ್ರಮ ಬೆಳೆಸ್ತಾ ಇರೋದು ಅಲ್ವಾ? ಇದು ಎಲ್ಲ ನಮ್ಮ ಭಕ್ತರಿಗ ಒಳಿತಿಗಾಗಿ. ನಾಳೆ ದಿನ ನಮ್ಮ ಭಕ್ತರು ಪೂಜೆ ಗೀಜೆಗೆ ಬರ್ತಾರೆ, ರಾತ್ರಿ ಲೇಟ್ ಆಗ್ಬೋದು, ಅಲ್ಲಿ ಉಳ್ಕೊಳ್ಳೋಕೆ ಒಳ್ಳೆ ವ್ಯವಸ್ಥೆ ಇರ್ಲಿ, ಅವರು ಒಳ್ಳೆ ಜಾಗದಲ್ಲಿ ಮಲ್ಕೊಳ್ಳಿ, ಒಳ್ಳೆ ಜಾಗದಲ್ಲಿ ಫ್ರೆಶ್ ಅಪ್ ಆಗ್ಲಿ ಅನ್ನೋದು ಇವರು ಒಂದು ಇಂಟೆನ್ಷನ್ನೇ ಹೊರತು ಬೇರೆ ಯಾವುದು ಅದರಲ್ಲಿ ಸ್ವಾರ್ಥ ಯಾರು ಏನು ಹೊತ್ಕೊಂಡು ಹೋಗೋದಿಲ್ಲ ಅಲ್ವಾ? ಯಾವುದೇ ಒಂದು ಸ್ವಾರ್ಥ ಅಲ್ಲಿ ಇಲ್ಲ. ಹಾಗೆ ಆ ಭಕ್ತ ಕಾಣಿಕೆ ಕೇಳುವಾಗ ತಂದು ಕೊಡಬೇಕು ಅಂತಂದ್ರೆ ಆ ಭಕ್ತನಿಗೂ ಬುದ್ಧಿ ಇರತ್ತಲ್ವಾ? ಕೇಳಿದ ತಕ್ಷಣ ನಾವ್ಯಾಕೆ ಕೊಡಬೇಕು ಅನ್ನೋದು. ಅಲ್ಲಿ ಭಕ್ತನಿಗೆ ಶರಣಾಗತಿ ಇದೆ ಅಲ್ಲಿ. ಅಂದ್ರೆ ಇದು ನಮ್ಮ ಗುರುದೇವರ ಸತ್ಯಸ್ಥಿತಿಯನ್ನು ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಪ್ರತಿ ಒಂದು ವಿಚಾರನೂ ನಮ್ಮ ಹತ್ರ ಯಾವುದು 1 ರೂಪಾಯಿ ಜೇಬಿನಲ್ಲಿ ಹಣಕಾಸಿಲ್ಲದೇನೆ ಇವತ್ತಿಗೆ ನಮ್ಮ ಒಂದು ಗುರು ಮನೆ ಆಶ್ರಮ ಅನ್ನೋದಕ್ಕಿಂತ ಅದು ಅಲ್ಲಿ ಒಂದು ಫ್ಯಾಮಿಲಿ ಒಗ್ಗೂಟವಾಗಿನೇ ಒಂದು ಫ್ಯಾಮಿಲಿಯಾಗಿನೇ ಮನೆ ಒಬ್ಬರೇ ನಿಂತ್ಕೊಂಡು ನಡೆಸ್ತಾ ಇರೋದು ನಮ್ಮ ರಾಜಗುರುಗಳು. ಇಲ್ಲಿ ಆಶ್ರಮ ಅಂದ ತಕ್ಷಣ ಇಲ್ಲಿ ನಮ್ಗೆ ಯಾವುದೇ ಫಂಡ್ಸ್ ಬರೋದಾಗ್ಲಿ, ಅಲ್ಲಿಂದ ಹಣ ಬರೋದಾಗ್ಲಿ, ಇವ್ರು ಯಾರೋ ಕೊಡೋದಾಗ್ಲಿ, ಅದರಿಂದ ಯಾವುದು ಇಲ್ಲಿ ನಮ್ದು ಒಂದು ಫಿಕ್ಸೆಡ್ ಇನ್ಕಮ್ ಅಂತ ಯಾವುದು ನಡೀತಿಲ್ಲ. ಆದ್ರೆ ಇಲ್ಲಿ ನಡೀತಿರೋದು ಎಲ್ಲ ಹೇಗೆ ಅಂತಂದ್ರೆ ನಮ್ಮ ಗುರುದೇವರ ಒಂದು ಸತ್ಯದ ಸ್ಥಿತಿಯಲ್ಲಿ ಕೂತಿರೋದ್ರಲ್ಲಿ ಅವರು ಕೂತಿರೋ ಜಾಗದಲ್ಲೆಲ್ಲ ಅಭಿವೃದ್ಧಿನೇ, ಅವ್ರು ಕೂತಿರೋ ಕಡೆನೇ ಎಲ್ಲ ಬರ್ತದೆ. ಇದು ಸತ್ಯದ ಸ್ಥಿತಿ.
ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಭಕ್ತರೆಲ್ಲರೂ. ಹಾಗಾಗಿ ಪ್ರತಿ ಒಂದು ವಿಚಾರಗಳಲ್ಲಿ, ಪ್ರತಿ ಒಂದು ಅನೇಕ ಒಂದು ಭಕ್ತರಲ್ಲಿ ಹೋಗುವಂತಹ ಕಷ್ಟಗಳಾಗಲಿ, ಎಷ್ಟೋ ಜನ ಪವಾಡಗಳು ನೋಡಿದ್ದಾರೆ ಇವರಲ್ಲಿ, ಇಲ್ಲ ಅಂತೇನಿಲ್ಲ. ಅಂಥದ್ರಲ್ಲಿ ಸೊ ಇವರು ಇರುವಂತಹ ಒಂದು ಸತ್ಯದ ಸ್ಥಿತಿ ಅತ್ಯಂತ ಅತ್ಯಂತ ಶ್ರೇಷ್ಠವಾದ ಸ್ಥಿತಿ ಇದು. ಎಲ್ಲ ಗುರುಗಳಿಗೆ ಕಂಪೇರ್ ಮಾಡಿದರೆ ಅತ್ಯಂತ ಶ್ರೇಷ್ಠದ ಸ್ಥಿತಿ ಅಂತಂದರೆ ಸತ್ಯದ ಸ್ಥಿತಿ. ಇವರು ಪವಾಡ ಮಾಡಿ ನಾಳೆನೇ ದುಡ್ಡು ತರಿಸ್ಕೊಂಡು ಕೋಟ್ಯಾಂತರ ರೂಪಾಯಿ ಹಣ ಮಾಡಿ ಆಶ್ರಮ ಕಟ್ಟಿ ಮುಗಿಸಿ ಭಕ್ತರ ಸಾಲ ಎಲ್ಲ ಮುಗಿಸಿ ಎಲ್ಲರನ್ನೂ ಕೋಟ್ಯಾಧಿಪತಿ ಮಾಡಿ ಇಟ್ಕೋಬೋದು. ಅದು ಸತ್ಯ ಇಲ್ಲ ಅದರಲ್ಲಿ, ಅದು ವಶೀಕರಣ ಆಯಿತು. ಸತ್ಯದ ಸ್ಥಿತಿ ಅಂತಂದರೆ ಅವರ ಕಷ್ಟಗಳೇ ಅವರ ಪರಿಹಾರ ಕಂಡುಕೊಳ್ಳುವಂತಹ, ಆ ಭಕ್ತರ ಕಷ್ಟನೇ ಭಕ್ತನೇ ಪರಿಹಾರ ಕಂಡುಕೊಳ್ಳೋದು, ಅವನ ಕಷ್ಟ ಅವನೇ ತೀರಿಸ್ಕೊಳ್ಳುವಂತಹ ಆ ಒಂದು ಬೀಜವನ್ನು ಇವರು ಒಳಗಡೆ ಭಕ್ತನಿಗೆ ಹಾಕ್ತಾರೆ. ಅದು ಭಕ್ತನಿಗೆ ಗೊತ್ತಾಗೋದಿಲ್ಲ, ಆದರೂ ಯಾವುದೋ ಒಂದು ದಿನ ಅದು ಕನೆಕ್ಟ್ ಆಗಿ ಅವನ ಕಷ್ಟಗಳು ಪರಿಹಾರ ಆಗೋದಾಗಲಿ, ಅವನಿಗೆ ಸಂತೋಷ ನೆಮ್ಮದಿ ಅನ್ನೋದಾಗಲಿ, ಅದು ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತದೆ. ಹೀಗೆ ಅನೇಕ ವಿಚಾರಗಳನ್ನು ನಾನು ನಮ್ಮ ಭಕ್ತರಿಗೆ, ಪ್ರಪಂಚಕ್ಕೆ ತಿಳಿಸ್ಬೇಕು ಅಂತ ಮುಂದೆ ಮುಂದೆ ವಿಡಿಯೋ ಮಾಡ್ತಾ ಇರ್ತೇನೆ. ಈ ಥರ ನಮ್ಮ ಗುರುದೇವರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿರ್ತೇನೆ. ಖಂಡಿತವಾಗ್ಲೂ ನಿಮಗೂ ಯಾವುದಾದ್ರ ಬಗ್ಗೆ ತಿಳಿಬೇಕು ಅನ್ನೋದಿದ್ರೆ ನೀವು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ಆ ವಿಚಾರವಾಗಿ ನನಗೆ ಏನು ತಿಳಿದಿರ್ತದೆ ಅದ್ರ ಬಗ್ಗೆ ನಾನು ಹೇಳೋದಾಗಲಿ, ಇಲ್ಲ ನಮ್ಮ ಗುರುದೇವರ ಕೈಯಿಂದನೇ ಅದನ್ನು ವಿಡಿಯೋ ಮಾಡಿ ನಿಮಗೆ ತಿಳಿಸುವಂಥದ್ದಾಗಲಿ ನಾವು ಪ್ರಯತ್ನ ಮಾಡ್ತಾನೆ ಇರ್ತೇವೆ. ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಚಾರ ಹೇಳಬೇಕು ಅಂತಂದರೆ, ಕೊನೆಯದಲ್ಲ, ಇನ್ನು ಸುಮಾರಿದ್ದಾವೆ ಇದರಲ್ಲೇನೆ ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳುವಂಥದ್ದು. ಇನ್ನೊಂದು ಸೂಕ್ಷ್ಮ ವಿಚಾರ ನಾನು ಈಗ ಕಂಡಿದ್ದು ರೀಸೆಂಟಾಗಿ ಅಂತ ಒಂದು ನಮ್ಮ ಗುರು ಸೇವೆಯಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಅಚ್ಚರಿಯಾದಂತಹ ಒಂದು ಮಹಾಪವಾಡ ಅದು. ಇವರು ಏನು ಸತ್ಯದ ಸ್ಥಿತಿಯಲ್ಲಿ ಕೂತಿದ್ದಾರೆ ಅಂತ ನಾವು ಹೇಳ್ತೀವಲ್ಲ, ಯಾವುದೇ ಪವಾಡ ಆಗಲಿ, ಯಾವುದೇ ಸಿದ್ಧಿ ಆಗಲಿ, ಯಾವುದೇ ಮಂತ್ರ ಆಗಲಿ, ಯಾವುದೇ ಜಪ ಆಗಲಿ, ಯಾವುದನ್ನೂ ಪರಿಗಣಿಸದೆ, ಯಾವುದನ್ನೂ ಅದನ್ನು ಕನ್ಸಿಡರ್ ಮಾಡಿ ಪವಾಡ ಮಾಡ್ದೇನೆ, ಬರೇ ಒಂದು ಇವರ ದರ್ಶನ, ಇವರ ಕೂತಿರೋ ಸ್ಥಾನದಲ್ಲೇನೆ, ಸಾಮೀಪ್ಯದಲ್ಲೇನೆ ನಾವು ಬಂದು ಒಂದು ದರ್ಶನದಲ್ಲೇನೆ ಒಂದು ಭಕ್ತನ ಬೇಡಿಕೆಗಳು ಈಡೇರತ್ತೆ ಅಂತಂದ್ರೆ ಇವರದ್ದು ಎಂಥ ಸ್ಥಿತಿ ಅನ್ನೋದು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಭಕ್ತರೆಲ್ಲ ನೋಡಿರ್ಬೋದು, ಬಂದಾಗ ನಿಮ್ಗೆ ಏನು ಏನು ಮಾಡ್ಲಿಕ್ಕೆ ಹೇಳಿ, ಆ ಪೂಜೆ ಮಾಡಿಸಿ, ಈ ಪೂಜೆ ಮಾಡಿಸಿ, ಅದು ಮಾಡಿಸಿ, ಇಷ್ಟು ಹಣ ಖರ್ಚು ಮಾಡಿ, ಅದು ಮಾಡಿ, ಇದು ಮಾಡಿ ಎಂಥದ್ದು ಹೇಳಿರೋದಿಲ್ಲ. ಇಲ್ಲಿ ಇವರು ಹೇಳೋದು ಒಂದೇನೆ, Guru seve ಬಾ, ಬಂದ್ಕೊಂಡು ಹೋಗ್ಕೊಂಡಿರು, ಸಮಯ ಸಿಕ್ಕುವಾಗ ಬಾ, ಇಲ್ಲಿ ಬಂದು ಒಂದೆರಡು ಸೇವೆ, ನಿನಗೇನು ಸೇವೆ ಮಾಡಬೇಕು ಅನಿಸ್ತದೆ, ಏನು ಸೇವೆ ನಿನಗೆ ಅವಕಾಶ ಸಿಗ್ತದೆ, ಸೇವೆ ಮಾಡಿ ಆ ನಿನ್ನ ಕರ್ಮವನ್ನು ಕಳೆದುಕೋ ಅನ್ನೋದು ಇದು ಸತ್ಯದ ಸ್ಥಿತಿಯಲ್ಲಿ ಕೂತಿರುವಂತಹ. ನಾವು ಇಲ್ಲಿ ಬಂದು ಹೊರಗಡೆ ಅಲ್ಲಿ ಎರಡು ಸೇವೆ ಅವ್ರ ಕಣ್ಣು ಕಾಣಿಸೋದೇನು ಬೇಡ, ಅವ್ರ ಕಣ್ಣು ಮುಂದೆ ಸೇವೆ ಮಾಡ್ಬೇಕಂತೇನಿಲ್ಲ. ಬಂದಿರೋ ಭಕ್ತರು ಅಲ್ಲಿ ಪಾತ್ರೆ ತೊಳಿತಾರೆ, ಅಡುಗೆ ಮಾಡ್ತಾರೆ, ನೆಲ ಒರೆಸ್ತಾರೆ, ಗುಡಿಸ್ತಾರೆ, ಹೂವು ಜೋಡಿಸ್ತಾರೆ, ಯಾವುದು ಮಾಡಿಲ್ಲ ಅನ್ನೋದಿಲ್ಲ. ಎಲ್ಲ ಥರ ಭಕ್ತರು ಬಂದು ಅಲ್ಲಿ ಎಲ್ಲ ಥರ ಏನೇನು ಸೇವೆ ಅವಕಾಶಗಳು ಸಿಕ್ಕತ್ತೆ ಅದನ್ನ ಮಾಡಲಿಕ್ಕೆ ಅವರು ಕಾಯ್ತಾ ಇರ್ತಾರೆ ಯಾವಾಗಲೂ. ಇಲ್ಲಿ ಸೇವೆ ಮುಖಾಂತರನೇ ಎಲ್ಲ ಕಷ್ಟಗಳಿಗೆ ಪರಿಹಾರ ಬರೇ ಇಲ್ಲಿ ಸೇವೆ ಅಷ್ಟೆ. ಅಂದ್ರೆ ಈಗ ನಾವೇನ್ ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮ ಗುರುದೇವರು ಬರೇ ಗುರು ಸೇವೆಯನ್ನು ಮಾಡಿನೇ ಈ ಸ್ಥಾನವನ್ನು ಪಡ್ಕೊಂಡಿರೋದಾಗಿ, ಹಾಗಾಗಿ ಇಲ್ಲಿ ನಾವು ಒಂದು ಗುರು ಸೇವೆ ಒಂದು ದಿನದಲ್ಲಿ ಬಂದಿರುವ ಭಕ್ತ ಒಂದು ದಿನ ಗುರು ಸೇವೆ ಮಾಡಿದರೆ ಅವರಿಗೆ ಎಷ್ಟು ಇದಾಗ್ತದೆ, ಎಷ್ಟು ಪರಿಹಾರ ಆಗ್ತದೆ ಅನ್ನೋದು ನಮ್ಮ ಭಕ್ತರು ಅದನ್ನ ಕಂಡುಕೊಂಡಿರ್ತಾರೆ ಇಷ್ಟೊತ್ತಿಗಾಗ್ಲೇ ಅಲ್ವಾ?
ಹಲೋ.
ಹಾಗಾಗಿ ಇದು ಒಂದು ಬಂದು ಸತ್ಯದ ಸ್ಥಿತಿನಲ್ಲಿ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ, ಯಾವುದೇ ಒಂದು ಬೇಡಿಕೆ ಇಲ್ಲದೆ ಕೂತ್ಕೊಂಡಿದ್ದಾಗ ಇಲ್ಲಿ ಯಾವುದೇ ತರಹ ಒಂದು ಶಿವನ ಸ್ಥಿತಿನಲ್ಲಿ ಇರುವಂತಹವರಿಗೆ ಒಂದು ಶಕ್ತಿಯ ಇದು ಬೇಕಾಗ್ತದೆ.
ಹಾಂ, பாத்துக்கு நாளை கூப்பிட்றேன். நான் வெளியூர் இருக்கேன். நான் क्या भैया? हाँ.
ಒಂದು ಶಿವಶಕ್ತಿ ಸೇರಿದ್ರೇನೆ, ಅದು ಒಂದಾದ್ರೇನೆ ಆಗ ಒಂದು ಅದು ಅಲ್ಟಿಮೇಟ್ ಕಾನ್ಶಿಯಸ್, ಅಲ್ಟಿಮೇಟ್ ಪವರ್ ಅನ್ನೋದ್ರಲ್ಲಿ ಆ ಶಕ್ತಿ ಸೇರಿದಾಗ್ಲೇನೆ ಆ ಸ್ಥಿತಿಗೆ ಇನ್ನೂ ಒಂದು ಅತ್ಯುತ್ತಮವಾದಂತಹ ಶಕ್ತಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಹಾಗೆ ಇಲ್ಲಿ ಗುರುದೇವರಿಗೆ ಇಲ್ಲಿ ಒಂದು ಆಗಿರುವಂತಹ ಒಂದು ವಿಚಾರ ಅಂತಂದ್ರೆ, ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ, ನಾವು ಇಲ್ಲಿ ಮೈಸೂರು ಚಾಮುಂಡೇಶ್ವರಿ ತಾಯಿಯನ್ನು ದರ್ಶನ ಮಾಡ್ಕೊಂಬರ್ತೀವಲ್ಲ, ದೇವಸ್ಥಾನಕ್ಕೆ ಹೋಗಿ ಅನೇಕ ಭಕ್ತರೆಲ್ಲ ಹೋಗಿ ದರ್ಶನ ಮಾಡ್ಕೊಂಬರ್ತಾರಲ್ಲ, ಸತ್ಯವಾಗಿ ಹೇಳಬೇಕು ಅಂತಂದ್ರೆ ಅದೇ ಚಾಮುಂಡೇಶ್ವರಿನೇ ನಮ್ಮ ಗುರುದೇವರ ಸತ್ಯ ಸ್ಥಿತಿಯನ್ನ ಕಂಡು ಅದೇ ಶಕ್ತಿ ನಮ್ಮ ಗುರುದೇವರನ್ನ ಅದೇ ಹುಡುಕೊಂಡು ಬಂತು.
ನಮ್ಮ ಗುರುದೇವರ ಒಂದು ಬ್ಯಾಕ್ ಬೋನ್ ಸಪೋರ್ಟ್ಗಾಗಲಿ, ಅವರ ಹಿಂದೆ ನಾನಿದ್ದೇನೆ, ನಿನ್ನೆಲ್ಲದಕ್ಕೂ ಜಯಕ್ಕೂ ನಾನು ನಿನಗೆ ಸಹಕರಿಸ್ತೇನೆ, ನಿನಗೆ ನಾನು ಶಕ್ತಿ ಕೊಡ್ತೇನೆ. ಯಾಕಂತಂದರೆ ಆ ಶಕ್ತಿ ಅಮ್ಮ ಅಂತಂದರೆ ಅದು ಆದಿಶಕ್ತಿ, ಅದು ಅದೇ ಶಕ್ತಿ ಎಲ್ಲರ ಒಳಗಡೆ ಇರೋದು ಅಲ್ವಾ? ಆ ಶಕ್ತಿನೇ ನಮ್ಮ ಹತ್ರಕ್ಕೆ ಬಂದಾಗ ಇನ್ನು ಯಾವ ರೀತಿಯಲ್ಲಿ ಸೂಕ್ಷ್ಮ ಇರ್ಬೋದು ವಿಚಾರಗಳು, ಭಕ್ತರಿಗೆ ಕಷ್ಟ ಪರಿಹಾರ ಮಾಡೋಕ್ಕಾಗಲಿ, ದೇಶಕ್ಕೆ ಉಳಿದಕ್ಕಾಗಲಿ, ಲೋಕ ಕಲ್ಯಾಣಕ್ಕಾಗಲಿ, ಎಲ್ಲದಕ್ಕೂ ಆ ಶಕ್ತಿನೇ ನಮ್ಮ ಹತ್ರ ಬಂದಾಗ ಇನ್ನು ಯಾವ ರೀತಿ ಅನೇಕ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ನಾನು ಕಂಡಿರೋದ್ರಲ್ಲಿ ಆ ತಾಯಿ ಜಗನ್ಮಾತೆನೇ ನಮ್ಮ ಗುರುದೇವರನ್ನು ಹುಡ್ಕೊಂಬಂದು, ನಾನಿದ್ದೇನೆ ನಿನ್ನ ಹಿಂದೆ, ನಾನಿದ್ದೇನೆ, ಚಿಂತೆ ಮಾಡಬೇಡ ಅಂತ ತಾಯಿ ಮಾತು ಕೊಟ್ಟು ನಮ್ಮ ಗುರುದೇವರನ್ನು ಕಾಪಾಡ್ತಾ ಇದ್ದಾರೆ. ಅದೇ ಆ ಚಾಮುಂಡೇಶ್ವರಿ ತಾಯಿ. ಹಾಗಾಗಿ ಇವಾಗ ನೀವು ತಿಳಿಬೋದು ಭಕ್ತರೆಲ್ಲರೂ, ನಮ್ಮ ಗುರುದೇವರ ಸ್ಥಿತಿ ಎಂಥದ್ದು ಅಂತಂದರೆ, ಆ ಚಾಮುಂಡೇಶ್ವರಿ ತಾಯಿನೇ ಇಳಿದು ನಮ್ಮ ಗುರುದೇವರ ಹತ್ರ ಬಳಿ ಬಂದು ಅವರ ಸತ್ಯ ಸ್ಥಿತಿಯನ್ನು ತಿಳಿದು, ನಾನು ನಿನ್ನ ಹಿಂದೆ ನಿಲ್ತೇನೆ ಎಲ್ಲದಕ್ಕೂ ಅಂತ ಬಂದು ಒಂದು ಭರವಸೆ ಕೊಟ್ಟು ನಮ್ಮ ಗುರುದೇವರಿಗೆ ಶಕ್ತಿಯಾಗಿ ಆ ಚಾಮುಂಡಿ ತಾಯಿ ನಿಂತಿದ್ದಾಳೆ. ಇದು ನಾವು ಕಂಡಂತಹ ಅತ್ಯಂತ ಮಹಾ ಸತ್ಯ ಇದು. ಹಾಗಾಗಿ ಇದನ್ನು ಭಕ್ತರಿಗೆಲ್ಲರಿಗೂ ತಿಳಿಸ್ಬೇಕೆಂದು ಎಲ್ಲ ವಿಡಿಯೋ ಮಾಡಿದ್ದೇನೆ. ತಿರುಚಿಟ್ರಂಬಲಂ. ಗುರುವೇ ಶರಣ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.